ನಮಸ್ಕಾರ ಎಲ್ಲರಿಗೂ, welcome to Surabhi creations and vlogs YouTube channel. ಈ ವಿಡಿಯೋದಾಗ ಮಕ್ಕಳಿಗೆ ಹಲ್ಲ ಯಾವ ತಿಂಗಳೊಳಗೆ ಬರ್ತಾವು ಮತ್ತು ಹಲ್ಲು ಬರುವಾಗ ಮಕ್ಕಳು ಯಾವೆಲ್ಲ ತೊಂದರೆಗೆ ಒಳಗಾಗ್ತಾವು ಮತ್ತು ನಾವು ಅವಾಗ ಏನು ಮಾಡಬೇಕು ಮತ್ತು ಲೇಟಾಗಿ ಹಲ್ಲು ಬರೋದಕ್ಕೆ ಕಾರಣ ಏನು, ಉಪಾಯ ಏನು ಮಾಡಬೇಕು ಅಂತ ಎಲ್ಲ ಮಾಹಿತಿನ ಈ ವಿಡಿಯೋದಾಗ ತಿಳಿಸಾಕತ್ತೇನಿ. ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗಬ್ಯಾಡ್ರಿ, ಬರ್ರಿ ಹಂಗಾದ್ರೆ ನೋಡೋಣಂತ. ಸಾಮಾನ್ಯವಾಗಿ ಮಕ್ಕಳಿಗೆ ನಾಲ್ಕರಿಂದ ಏಳು ತಿಂಗಳ ತನಕ ಹಲ್ಲು ಬರೋಕೆ ಪ್ರಾರಂಭ ಆಗ್ತಾವು. ಒಂದೊಂದು ಸಂದರ್ಭದಾಗ ಮಕ್ಕಳಿಗೆ ಲೇಟಾಗಿ ಹಲ್ಲು ಬರ್ತಾವು, ಒಂದೊಂದು ಮಕ್ಕಳಿಗೆ ಒಂದು ವರ್ಷ ಆದಮೇಲೆ ಹಲ್ಲು ಬರೋಕೆ ಸ್ಟಾರ್ಟ್ ಆಗ್ತಾವು. ಆದ್ರೆ ಒಂದರಿಂದ ಮೂರು ವರ್ಷದ ತನಕ ಮಕ್ಕಳಿಗೆ ಹಾಲು ಹಲ್ಲು ಅಂತೇಳಿ ಇಪ್ಪತ್ತು ಹಲ್ಲು ಸಾಮಾನ್ಯವಾಗಿ ಬಂದಿರ್ತಾವು. ಈ ಮಕ್ಕಳಿಗೆ ಹಲ್ಲು ಬರೋದು ಲೇಟ್ ಯಾಕೆ ಆಕ್ಕೈತೆ ಅಂತಂದ್ರೆ, ಪ್ರೀ ಮೆಚೂರ್ಡ್ ಬೇಬಿ ಅಂದ್ರೆ ಒಂಬತ್ತು ತಿಂಗಳಿಗಿಂತ ಮೊದಲೇ ಏನರ ಡಿಲೆವರಿ ಅದು ಆಗಿತ್ತಪ್ಪ ಅಂದ್ರೆ ಆವಾಗ ಹಲ್ಲು ಬರೋದು ಲೇಟ್ ಆಗ್ಬೋದು. ಮತ್ತು ನ್ಯೂಟ್ರಿಷನ್ ಕೊರತೆಯಿಂದನೂ ಹಲ್ಲು ಬರೋದು ಲೇಟ್ ಆಗ್ತಿರ್ಬೋದು. ಮತ್ತು ಜೆನೆಟಿಕ್ಲಿನೂ ಹಲ್ಲು ಬರೋದು ಲೇಟ್ ಆಗ್ತಿರ್ಬೋದು. ಅಂದ್ರೆ ಅನುವಂಶಿಕವಾಗಿ ಅವ್ರ ಮನೆಯೊಳಗೆ ಯಾರು ಅವ್ರ ತಂದೆ ಅವ್ರ ಅಜ್ಜನೋ ಅವ್ರಿಗೆ ಹಲ್ಲು ಬರುವುದು ಲೇಟ್ ಆಗಿದ್ರೆ ಈ ಮಕ್ಕಳಿಗೇನು ಹಂಗೆ ಆಗಿರಬಹುದು. ಆದರೂ ಒಂದು ವರ್ಷದ ತನಕ ಹಲ್ಲು ಬ ಬರಲಿಲ್ಲ ಅಂದ್ರೆ ನೀವು ಒಂದು ಸಲ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಉತ್ತಮ. ಮತ್ತು ಹಲ್ಲು ಬರುವಾಗ ಯಾವ್ಯಾವ ಲಕ್ಷಣ ಕಾಣ್ತಾವಂದ್ರೆ, ಮಕ್ಕಳು ಕಿರಿಕಿರಿ ಭಾಳ ಮಾಡ್ತಾವು, ಆಮೇಲೆ ಸರಿಯಾಗಿ ಊಟ ಮಾಡೋಂಗಿಲ್ಲ, ಆಮೇಲೆ ಸರಿಯಾಗಿ ನಿದ್ದೆ ಮಾಡೋಂಗಿಲ್ಲ, ಆಮೇಲೆ ಏನು ಸಿಕ್ಕಿದ್ದನ್ನು ತೊಗೊಂಡು ತೊಗೊಂಡು ಕಚ್ತಿರ್ತಾವು, ಆಮೇಲೆ ಅವು ಒಸಡುಗಳೆಲ್ಲ ಬಾವು ಬಂದಿರ್ತಾವು, ಆಮೇಲೆ ಕೆಂಪಗಾಗಿರ್ತಾವು, ಆಮೇಲೆ ಜೊಲ್ಲನ್ನು ಸ್ ಭಾಳ ಜೊಲ್ಲು ಬಿಡ್ತಾವು ಮಕ್ಳು. ಇವಕ್ಕೆ ಇದಕ್ಕೆಲ್ಲ ನಾವು ಉಪಾಯಗಳನ್ನು ಹೆಂಗೆ ಮಾಡಬೇಕು, ಏನು ಮಾಡಬೇಕಪ್ಪ ಅಂತಂದ್ರೆ, ಆ ಮಕ್ಕಳ ಒಸಡುಗಳನ್ನು ನಮ್ಮ ಬೆರಳಿನಿಂದ ಮಸಾಜ್ ಮಾಡಬೇಕು. ಸ್ವಚ್ಛ ಇರಬೇಕು, ಬೆರಳು ಸ್ವಚ್ಛಗೆ ತೊಳ್ಕೊಂಡು ಮಸಾಜ್ ಮಾಡಬೇಕು. ಆವಾಗ ಅವಕ್ಕೆ ಸಮಾಧಾನ ಅಂತ ಅನಿಸ್ತೈತಿ. ಮತ್ತು ಟೀತರ್ಗಳನ್ನು ಈಗ ಭಾಳಷ್ಟು ಟೀತರ್ಗಳು ಬಂದವು, ಆ ಮಕ್ಕಳಿಗೆ ಟೀತರ್ಗಳನ್ನ ಕೊಡ್ಬೇಕು. ಆಮೇಲೆ ಅವು ಮಕ್ಕಳಿಗೆ ಜ್ವರ ಮತ್ತು ವಾಂತಿ ಭೇದಿ ಇರುತ್ತಲ್ಲ, ಜ್ವರ ವಾಂತಿ ಭೇದಿ ಹೆಚ್ಚಾದ್ರೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿರಿ. ಮತ್ತು ಮಕ್ಳು ಒಂದೊಂದು ಎಲ್ಲ ಮಕ್ಕಳು ಒಂದೇ ಥರ ಇರೋಂಗಿಲ್ಲ. ನನ್ನೆರಡು ಮಕ್ಕಳ ಅನುಭವದೊಂದಿಗೆ ನಾ ಹೇಳೋದಾದ್ರೆ, ನನ್ನ ಮಗಳಿಗೆ ನನಗೆ ಎರಡು ಮಕ್ಕಳು, ಒಂದು ಹುಡುಗಿ ಒಂದು ಹುಡುಗ. ಹುಡುಗಿಗೆ ನನ್ನ ಮಗಳು ಹುಡುಗಿಗೆ ಐದು ತಿಂಗಳಿಗೆಲ್ಲ ಹಲ್ಲು ಬಂದಿತ್ತು. ಆದ್ರೆ ಹುಡುಗನ್ಗೆ ಒಂಬತ್ತು ತಿಂಗಳಿಗೆ ಹಲ್ಲು ಬರೋಕೆ ಸ್ಟಾರ್ಟ್ ಆದವು. ಹೀಗಾಗಿ ಒಂದೊಂದು ಮಕ್ಕಳ ಪ್ರಕೃತಿ ಒಂದೊಂದು ಥರ ಇರುತ್ತೆ. ಅದಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ಹೆದರಬ್ಯಾಡ್ರಿ. ಮಕ್ಕಳಿಗೆ ಹಲ್ಲು ಬರೋದು ತಡ ಆಗೋದು ಅದೇ ನೈಸರ್ಗಿಕವಾಗಿ ಅದು ಸಹಜ ಪ್ರಕೃತಿನ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡಾಕತ್ತೀರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಎಲ್ಲ ಅಮ್ಮಂದಿರಿಗೂ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ.